Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಅಕ್ಷರ ಸೇವೆಗೆ ಸಂಬಂಧಿಸಿದ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ನಮ್ಮದು. ಅಕ್ಷರದಾನ ಮತ್ತು ಅನ್ನದಾನ ಶ್ರೇಷ್ಠವಾದ ದಾನಗಳು. ಈ ಪದ ಕೇಳಿದ ಕೂಡಲೇ ನಮಗೆ ನೆನಪಾಗುವ ಮೊದಲ ಹೆಸರೇ ಸಿದ್ಧಗಂಗಾ ಶ್ರೀಗಳು. ತಮ್ಮ ಇಡೀ ಜೀವನವನ್ನು ಅಕ್ಷರ ಸೇವೆ ಮತ್ತು ಅನ್ನದಾಸೋಹಕ್ಕೆ ಮುಡಿಪಿಟ್ಟ ಮಹಾನ್ ಶಿಕ್ಷಣ ತಜ್ಞ ಸಿದ್ಧಗಂಗಾ ಶ್ರೀಗಳು. ಸಿದ್ಧಗಂಗಾ ಶ್ರೀಗಳ ನೆರಳಂತೆ ಬೆಂಗಳೂರಿನ ಯಲಹಂಕದ ಅಟ್ಟೂರಿನ ಕಲ್ಲವರ್ ವಿದ್ಯಾಸಂಸ್ಥೆ ಅಕ್ಷರ ಸೇವೆಗೆ ಪಣ ತೊಟ್ಟಿದೆ.
ನನ್ನ ಶಾಲೆಯನ್ನು ಕನಸಿನ ಶಾಲೆಯಾಗೆ ಮಾಡಿದ್ದೀನಿ. ಈ ಕನಸನ್ನ ನನಸಾಗೋಕ್ಕೆ ಏನೇನೆಲ್ಲ ಕಷ್ಟಗಳ ಮೆಟ್ಟಿಲುಗಳು ಬರ್ತಾವೋ ಅವೆಲ್ಲ ಮೆಟ್ಟಿಲುಗಳನ್ನು ಸುಧಾರಿಸ್ಕೊಂಡು ಈ ಬೆಂಗಳೂರಂಥ ಮಹಾನಗರದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ಶಾಲೆಗಳ ನಡುವೆ ನಾವು ಕಾಂಪೀಟ್ ಮಾಡಬೇಕು ಅಥವಾ ನಾವು ಸರ್ವೈವ್ ಆಗಬೇಕು ಅನ್ನೋದಕ್ಕೆ ಏನೇನೆಲ್ಲ ಕ್ವಾಲಿಟೀಸ್ ಬೇಕು, ಏನೇನೆಲ್ಲ ಏನು ಸ್ಟೆಪ್ಸ್ ಬೇಕು ಅದನ್ನೆಲ್ಲ ಆಲ್ಮೋಸ್ಟ್ ತಗೋತಾ ಇದ್ದೀವಿ.
ಶ್ರೀ ಲಿಂಗರಾಜು ಮತ್ತು ಶ್ರೀಮತಿ ವಿಜಯಲಕ್ಷ್ಮಿ ಲಿಂಗರಾಜು ದಂಪತಿಯ ಕನಸಿನ ಕೂಸು ಕಲ್ಲವರ್ ಶಾಲೆ. ಈ ಕಲ್ಲವರ್ ಶಾಲೆಯ ಆಧಾರ ಸ್ತಂಭ ರೂವಾರಿಗಳು ಶ್ರೀಮತಿ ವಿಜಯಲಕ್ಷ್ಮಿ ಲಿಂಗರಾಜು. ಕಲ್ಲವರ್ ಶಾಲೆ ಪ್ರಾರಂಭವಾಗಿ ಹಲವು ವರ್ಷಗಳಿಂದ ಜನಸಾಮಾನ್ಯರ ಬಾದಾಮಿಯಂತೆ ವಿದ್ಯಾಸೇವೆ ಮಾಡುತ್ತಿದೆ ಕಲ್ಲವರ್ ಶಾಲೆ. ಅತ್ಯುತ್ತಮ ಶಿಕ್ಷಕರ ತಂಡ ಶಾಲೆಯ ಯಶಸ್ಸಿಗೆ ಕಾರಣವಾಗ್ತಾ ಇದೆ ಅಂದರೆ ತಪ್ಪಾಗಲ್ಲ.
ಶಾಲೆ ಅನ್ನೋದು ನಮಗೆ ಎಷ್ಟು ಮಹತ್ವದಾಗಿದೆ ಅಂದರೆ, ಶಾಲೆನ ಒಂದು ದೇವರ ಸಮಾನ ಅಥವಾ ಮೊದಲೆಲ್ಲ ಗುರುಕುಲ ಸಿಸ್ಟಮ್ ಎಲ್ಲ ಇತ್ತು. ಆ ಶಾಲೆನ ನಾವು ಒಂದು ಗುರುಕುಲ ಥರ ಮಾಡಿದರೆ ಇಲ್ಲಿ ಎಷ್ಟೋ ಜನ ಇಂಜಿನಿಯರ್ಸ್ ಆಗಲಿ, ಡಾಕ್ಟರ್ ಆಗಲಿ, ಮಹಾನ್ ವ್ಯಕ್ತಿಗಳನ್ನು ನಾವು ಬಿಲ್ಡಪ್ ಮಾಡೋದಕ್ಕೆ ಅಥವಾ ಮಹಾನ್ ವ್ಯಕ್ತಿಗಳನ್ನು ಹೊರಗೆ ತರೋದಕ್ಕೆ ಶಾಲೆನೇ ಮೊದಲನೇ ಮೆಟ್ಟಿಲಾಗಿರುತ್ತೆ. ಹೆಂಗೆ ಮನೆ ಮನೆ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು ಅನ್ನೋಂಗೆ ನಮಗೆ ಶಾಲೆನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ.
ಎಲ್ಲ ಕಡೆ ಈಗ ಶಾಲೆಗಳಲ್ಲಿ ಅಂದರೆ ಎಲ್ಲ ಮನಿ ಮೈಂಡೆಡ್ ಆಗೋಗಿದೆ. ಇಲ್ಲಿ ಆ ಥರ ಇಲ್ಲ. ಬಡವರಾಗಿ ಬಂದರು, ಯಾರು ಬಂದರು ಅವ್ರಿಗೊಂದು ಬಡತನ ಲೆಕ್ಕದಲ್ಲಿ ಅವ್ರಿಗೆ ಕರೆಕ್ಟಾಗಿ ಅದಲ್ಲಿ ನಿಯತ್ತಾಗಿ ಫೀಸು ಅದು ಇದೆಲ್ಲ ಮಾಡ್ಕೊಂಡು ನಿಯತ್ತಾಗಿ ಮಾಡ್ತಾಯಿದ್ದಾರೆ. ನಾನು 2 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೇನೇನು ತಿಳುವಳಿಕೆ ಇದೆ ಅದನ್ನೆಲ್ಲ ಮಕ್ಕಳ ಮೇಲೆ ಹಾಕ್ತಾಯಿದ್ದೀನಿ. ತಿಂಗಳಿಗೊಂದು ಚಟುವಟಿಕೆ, ರಾಷ್ಟ್ರೀಯ ಹಬ್ಬಗಳು, ಪೂಜೆ ಪುರಸ್ಕಾರ ಏನೇನಿದೆ ಇದೆಲ್ಲವನ್ನು ನಾವು ಮಕ್ಕಳಿಗೆ ಗೈಡ್ ಮಾಡಿಕೊಂಡು ಏನೇನು ತರಬೇತಿ ಕೊಡ್ಬೋದು, ಮ್ಯಾಕ್ಸಿಮಮ್ ಆಗಿ ಏನೇನು ಕೊಡ್ಬೋದು ಅದೆಲ್ಲ ನಮ್ಮ ಮಕ್ಕಳಿಗೆ ಸಿಗ್ತಾ ಇದೆ.
ಕಲ್ಲವರ್ ಶಾಲೆಯಲ್ಲಿ ಕಲಾ ಸಂಗಮ ಕಾರ್ಯಕ್ರಮ ಇತ್ತೀಚೆಗೆ ದೊಡ್ಡ ಸದ್ದು ಮಾಡಿದೆ.
1ರಿಂದ 10ನೇ ತರಗತಿ ಮಕ್ಕಳ ಸಾಂಸ್ಕೃತಿಕ ಶ್ರೀಮಂತಿಕೆಯ ಅನಾವರಣವಾಗಿತ್ತು ಕಲಾಸಂಗಮ. ನಮ್ಮ ದೇಶೀಯತೆ, ನಮ್ಮ ಕನ್ನಡ ನಾಡಿನ ಸೊಗಡನ್ನು ಅನಾವರಣಗೊಳಿಸಿದ್ದ ಕಾರ್ಯಕ್ರಮದಲ್ಲಿ ಹಾಡು, ನೃತ್ಯ, ದೇಶಭಕ್ತಿ ಮತ್ತು ಭಾರತೀಯ ಕಲಾವೈಭವದ ಅನಾವರಣವಾಗಿತ್ತು ಕಲಾಸಂಗಮ.
ಬಾಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು.
ನೆರೆದಿದ್ದ ನೂರಾರು ಸಾವಿರಾರು ಜನರನ್ನ, ಮಕ್ಕಳು, ಪೋಷಕರು, ಹಿರಿಯರು ಎಲ್ಲರನ್ನ ಕಲಾಸಂಗಮ ರಂಜಿಸಿ ಪುಳಕಿತಗೊಳಿಸಿದೆ. ಇದಕ್ಕೆ ಕಾರಣ ವಿಭಿನ್ನ ರೀತಿಯ ಕಾರ್ಯಕ್ರಮಗಳ ಕಲಾಸಂಗಮ.
ಕಲಾಸಂಗಮ ಅಂತ ಪ್ರತಿಯೊಂದು ಕಲೆನ ನಾವಲ್ಲಿ ಸ್ವಾದಿಸಬೇಕು, ಕಲೆನ ನಾವು ನೋಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ನಾನು ಕಲಾಸಂಗಮ ಅಂತ ಒಂದು ಹೆಸರಿಟ್ಬಿಟ್ಟು ಪ್ರೋಗ್ರಾಮ್ ಮಾಡಿದೆ. ಅದು ಭಾಳ ತುಂಬ ಸಕ್ಸಸ್ ಆಗಿದೆ. ಅದು ನಿಮ್ಮೆಲ್ಲರ ಸಹಕಾರ ಇದೆ. ಭಾರತ ಹೆಂಗೆ ಅಂದರೆ ಸುಸಂಸ್ಕೃತವಾದಂತಹ ರಾಷ್ಟ್ರ, ನಾಡು. ಆ ನಾಡಿನಲ್ಲಿ ನಾವು ಹುಟ್ಟಿರೋದೇ ಫಸ್ಟು ನಾವು ಧನ್ಯರು ಅಂದ್ಕೋಬೇಕು. ಈ ಪುಣ್ಯ ಭೂಮಿಲಿ ನಮ್ಮ ಜನ್ಮನೇ ಸಾರ್ಥಕ ಆಗಿದೆ. ಒಳ್ಳೆ ಅಪ್ಪ ಅಮ್ಮ ಪಡ್ಕೊಳ್ಳೋಕ್ಕೂ ಎಷ್ಟು ಪುಣ್ಯ ಇರುತ್ತೋ ಹಾಗೆ ಒಳ್ಳೆ ಮಕ್ಕಳು ಪಡ್ಕೊಳ್ಳೋಕ್ಕೂ ಪುಣ್ಯ ಇರಬೇಕು, ಒಳ್ಳೆ ಯಜಮಾನರು ಪಡ್ಕೊಳ್ಳೋಕ್ಕೂ ಪುಣ್ಯ ಇರಬೇಕು. ನಾವು ಆ ವಿಷಯದಲ್ಲಿ ಭಾಳ ಭಾಳ ಪುಣ್ಯವಂತರು ಸರ್, ಬಹಳ ಪುಣ್ಯವಂತರು. ದೇವರು ಇಷ್ಟರ ಮಟ್ಟಿಗೆ ಇಟ್ಟಿದ್ದಾನೆ ಅಂತ ನನಗೆ ಭಾಳ ಖುಷಿ ಆಗುತ್ತೆ. ನಮ್ಮ ಕುಟುಂಬ, ನಮ್ಮ ಟೀಚರ್ ಕುಟುಂಬ ಭಾಳ ಚೆನ್ನಾಗಿದೆ ಸರ್. ಒಳ್ಳೆ ಟೀಮ್ ಇದೆ ಸರ್. ಈ ಟೀಮ್ ಹಿಡ್ಕೊಂಡು ನಾನು ಏನು ಬೇಕು, ದೇಶ ಬೇಕಾದ್ರೂ ಗೆಲ್ಬೋದು.
ಮಕ್ಕಳಿಗೆ ಓದೋದ್ರ ಜೊತೆಗೆ ಕಲೆ, ಸಂಸ್ಕೃತಿ, ಹಾಡು, ನೃತ್ಯ ಎಲ್ಲದೂ ಬೇಕು ಮಕ್ಕಳಿಗೆ. ಇನ್ನೂ ಮಕ್ಕಳು ಇನ್ನೂ ಚೆನ್ನಾಗಿ ಕಲಿಬೇಕು. ಈ ರೀತಿ ಮಾಡ್ತಾಯಿದ್ರೆ ಎಲ್ಲ ಸ್ಕೂಲಲ್ಲೂ ಶಾಲೆಯಲ್ಲೂ ಓದೋದ್ರ ಜೊತೆಗೆ ಆಕ್ಟಿವಿಟಿ ಇರ್ಬೋದು, ಚಟುವಟಿಕೆಯ ಮೂಲಕ ಇರ್ಬೋದು, ಸಾಂಗ್ ಮಕ್ಕಳಿಗೆ ಯಾವುದ್ರಲ್ಲಿ ಅವರಿಗೆ ಆಸಕ್ತಿ ಇರುತ್ತೆ, ನಾಟಕ ಆಡಿಸ್ಬೇಕು, ಮತ್ತು ಯಕ್ಷಗಾನ ಆ ಡ್ರೆಸ್ಸೆಲ್ಲ ಹಾಕ್ಸ್ಬಿಟ್ಟು ಅದೆಲ್ಲ ಮಕ್ಳಿಗೆ ಹೇಳ್ಕೊಡೋದು, ಮತ್ತು ಆ ಮಕ್ಕಳು ಅದನ್ನು ಕಲಿತಾ ಇದ್ದರೆ, ಓ ನಮ್ಮ ಭಾರತದಲ್ಲಿ ಈ ರೀತಿ ಎಲ್ಲ ಶೈಲಿಗಳು ಇದೆ, ಯಕ್ಷಗಾನ ಅನ್ನೋದು ಗೊತ್ತು, ರಾಮಾಯಣ ಗೊತ್ತು, ಮಹಾಭಾರತ ಎಲ್ಲ ಗೊತ್ತಿರುತ್ತೆ, ಓ ಈ ರೀತಿ ಇದೆ ನಮ್ಮ ಭಾರತದಲ್ಲಿ ಅಂತ ಅದು ತಿಳ್ಕೊಂಡಂಗಾಗುತ್ತೆ. ಅವರಲ್ಲಿ ಇರುವಂಥ ಎಬಿಲಿಟಿ, ಸಾಮರ್ಥ್ಯ, ಶಕ್ತಿ ಸಾಮರ್ಥ್ಯವನ್ನು ತಿಳ್ಕೊಳಕ್ಕೂ ಆಗುತ್ತೆ. ಆ ಮಕ್ಕಳು ಆಸಕ್ತಿಯುತವಾಗಿ ಕಲಿತಾ ಇದ್ದರೆ ಓದೋದು ತಾನಾಗೆ ಬರುತ್ತೆ.
ಭಾರತೀಯ ಗುರುಕುಲ ರೀತಿಯ ಶಿಕ್ಷಣ ಕಡಿಮೆ ವೆಚ್ಚದಲ್ಲಿ ನಿಮ್ಮ ಮಕ್ಕಳಿಗೆ ಸಿಗಬೇಕಾ? ಕ್ರೀಡೆ, ಶಿಕ್ಷಣ, ವಿದ್ಯಾಭ್ಯಾಸ, ಸಾಂಸ್ಕೃತಿಕತೆ, ಮನೋರಂಜನೆ, ಮಕ್ಕಳ ಸರ್ವಾಂಗೀಣ ಶಿಕ್ಷಣಕ್ಕೆ, ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನಿಮ್ಮ ಮೊದಲ ಆಯ್ಕೆ ಯಲಹಂಕದ ಅಟ್ಟೂರಿನಲ್ಲಿರುವ ಕಲ್ಲವರ್ ಶಾಲೆಯಾಗಲಿ. ಇಲ್ಲಿ ಕಲ್ಲಿನಂತಹ ಮಕ್ಕಳು ಉತ್ತಮ ಶಿಕ್ಷಣದೊಂದಿಗೆ, ಉತ್ತಮ ಶಿಕ್ಷಕರ ತಂಡದೊಂದಿಗೆ ಅತ್ಯುತ್ತಮ ಕಲಾತ್ಮಕ ಶಿಲೆಯಂತಹ ಮಕ್ಕಳಾಗಿ ರೂಪುಗೊಳ್ಳಲಿದ್ದಾರೆ, ರೂಪುಗೊಳ್ಳುತ್ತಿದ್ದಾರೆ.
ನಮ್ಮ ಸ್ಕೂಲಲ್ಲಿ ಕಲಾ ಸಂಗಮ ನಡೆದಿತ್ತು. ನಾನು ಜಾನಪದ ಗೀತೆ ಮತ್ತು ನೃತ್ಯವನ್ನು ಮಾಡಿದ್ದೇನೆ.
ನಾನು ಕಲಾ ಸಂಗಮದಲ್ಲಿ ಹಾಡಲ್ಲಿ ಮತ್ತು ನೃತ್ಯದಲ್ಲಿ ಸೇರಿಕೊಂಡಿದ್ದೆ. ನನ್ನ ಫೇವ್ರೇಟ್ ಸಾಂಗ್ ಬಂದ್ಬಿಟ್ಟು ಸಪ್ತಸಾಗರ. ಮತ್ತು ನನಗೆ ತುಂಬ ಖುಷಿಯಾಗುತ್ತೆ ಈ ಸ್ಕೂಲಲ್ಲಿ ಇರೋದಕ್ಕೆ.
ನಾನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೇನೆ. ನಮ್ಮ ತಂಗಿನೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಎಲ್ಲ ಪೇರೆಂಟ್ಸು ಬಂದು ನಮ್ಮನ್ನು ನೋಡಿ ಆಶ್ಚರ್ಯಪಟ್ಟರು.
ನಾನು ಕಲಾವರ್ ಶಾಲೆಯಲ್ಲಿ ಓದಲು ಹೆಮ್ಮೆ ಪಡುತ್ತೇನೆ. ಯಾಕೆಂದರೆ ಕಲಾ ಸಂಗಮ ನಡೆಯಿತು. ಅದು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಚಿಕ್ಕ ಮಕ್ಕಳು ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್, ಸಾಂಗ್ ಆಗಿರ್ಬೋದು, ಕರಾಟೆ ಎಲ್ಲದರಲ್ಲೂ ಭಾಗವಹಿಸಿದ್ದಾರೆ. ಹಾಗೇ ನಾನು ನದಿಯ ನೃತ್ಯ, ಸಪ್ತಸಾಗರ ನೃತ್ಯ ಮಾಡಿದ್ದೇನೆ ಹಾಗೂ ಆ್ಯಂಕರಿಂಗ್ ಹಾಗೂ ಕರಾಟೆ ಮಾಡಿದ್ದೇನೆ. ನನಗೆ ತುಂಬ ಹೆಮ್ಮೆ ಇದೆ. ಯಾಕೆ ಅಂದರೆ ನಾನು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋಕ್ಕೆ ಭಯ ಪಡ್ತಿದ್ದೆ, ಬಟ್ ನಮ್ಮ ಮ್ಯಾಮು ತುಂಬ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದರು. ರೀತಾ ಮ್ಯಾಮ್ಗೆ thank you ಹೇಳ್ತೀನಿ, ಯಾಕಂದರೆ ನನ್ನ ಆ್ಯಂಕರಿಂಗೋಸ್ಕರ ನನ್ನ ಸೆಲೆಕ್ಟ್ ಮಾಡಿದರು. Thank you Rita ma'am. ಹಾಗೆ ಎಲ್ಲ ಟೀಚರ್ಸ್ಗೂ thank you, ಯಾಕಂದರೆ ನಂಗೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ thank you.
Annual function day just passed and it was quite nice. I was the host of the program. I hosted the program with my friend Ankita and our teachers. At first I was very nervous, but for my teacher's support, with the help of my teacher's support and especially our Rita ma'am, I overcame the fear of the stage. And if I would like to say, my favorite dance was from primary section, my favorite dance was Sapta Sagara, and from the nursery section, my favorite dance was Bala Bangara. These two were my favorite dances, but all the dances were quite nice. It was very good. I also sang a song, in patriotic song, and I also did karate in the program.
ಕಲಾ ಸಂಗಮ ಅನ್ನೋದು ಒಂದು ಕಲವರ್ ಪಬ್ಲಿಕ್ ಶಾಲೆಯಿಂದ ಇವತ್ತು ಮೂಡಿ ಬಂದಿದ್ದು. ಅದು ನೋಡಿ ನನಗೆ ನಿಜಕ್ಕೂ ತುಂಬ ಖುಷಿ ಅನ್ನಿಸ್ತು. ಯಾಕೆಂದರೆ ಪ್ರತಿಯೊಂದು ಈಗ ಜಾನಪದ ಆಗಿರ್ಬೋದು, ಅಥವಾ ಫಿಲ್ಮ್ ಸಾಂಗ್ಸ್ ಆಗಿರ್ಬೋದು, ಅಥವಾ ಹಿಂದಿ ಆಗಿರ್ಬೋದು, ಕನ್ನಡ ಸಾಂಗ್ ಆಗಿರ್ಬೋದು, ಅಥವಾ ಹಳೇ ಹಿಂದಿ ಕನ್ನಡ ಸಿನಿಮಾಗಳ ಹಾಡಾಗಿರ್ಬೋದು, ಅದನ್ನು ಪ್ರೊಜೆಕ್ಟ್ ಮಾಡಿದರು ಇಲ್ಲಿ. ಜಾನಪದ ಹಾಡುಗಳು, ನೃತ್ಯ ಅದನ್ನೆಲ್ಲ ಇಲ್ಲಿ ಮಕ್ಕಳು ಹಾಡಿ ತೋರಿಸಿದ್ದಾವೆ ನಮಗೆ. ಮತ್ತು ಎಲ್ಲ ಕಡೆಯಿಂದನೂ ಎಲ್ಲ ಕಲ್ಚರು ಸೇರಿ ನಮ್ಮ ಕರ್ನಾಟಕದ ಹಲವು ಮೂಲೆಗಳದ್ದಾಗಿರ್ಬೋದು ಅಥವಾ ಇಂಡಿಯಾದ ಹಲವು ಮೂಲೆಗಳದ್ದಾಗಿರ್ಬೋದು, ಅದನ್ನೆಲ್ಲ ಒಟ್ಟು ಸೇರಿಸಿ ಮಕ್ಕಳು ಇವತ್ತು ಡ್ಯಾನ್ಸ್ ಆಡಿದರು, ನೃತ್ಯ ಮಾಡಿದರು. ಅದನ್ನು ನೋಡಿ ನಿಜವಾಗ್ಲೂ ಎಲ್ಲ ಕಲಾ ಸಂಗಮಗಳನ್ನು ಇಲ್ಲಿ ಒಟ್ಟುಗೂಡಿಸಿದಷ್ಟು ನನಗೆ ಸಂತೋಷ ಆಯಿತು ಇವತ್ತು.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ!